ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸ್ವಾಗತ. Aase ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಒಂದು ಶೇರ್ ಮಾಡಿ, ಲೈಕ್ ಕೊಡಿ. ಆ್ಯನಿವರ್ಸರಿ ಮಾಡ್ತಾ ಇರ್ತಕ್ಕಂಥ ಮೀನಾ ಮತ್ತು ಸೂರ್ಯರಿಗೆ ವಿಶಸ್ ಕೊಡೋಣ ಅಂತ ಹೇಳಿ ಮಂಜ ಬರ್ತಾನೆ. ಮಂಜ ಬರ್ತಿದ್ದಾಗೇನೆ ಕುಸುಮ ಕನಕನ ಜೊತೆ ಇವ್ನು ಯಾಕೆ ಬಂದ ಅಂತೇಳಿ ಅಂತಾರೆ. ಗೊತ್ತಿಲ್ಲಮ್ಮ ಅಂದಾಗ ಅವ್ನು ನಿಂತಿರೋದನ್ನ ನೋಡಿ ರಂಗನಾಥ್ ಅವರು ಬಾಪ್ಪ ಬಾ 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 ಒಳಗೆ ಬಾ ಒಳಗೆ ಬಾ, ಸ್ಪೆಷಲ್ ಕ್ಲಾಸ್ ಇದೆ ಅಂತ ಅಂದ್ರಲ್ಲ. ಹ್ಞೂ ಮಾವ ಸ್ಪೆಷಲ್ ಕ್ಲಾಸ್ ಇತ್ತು, ಆದರೆ ಅಕ್ಕನ ಜವಾಬ್ದಾರಿ ನನ್ನ ಮೇಲಿದೆ ಅಲ್ವಾ, ಹಾಗೆ ವಿಶ್ಕು ಇದು ಮದುವೆ ಆ್ಯನಿವರ್ಸರಿ ಅಲ್ವಾ ಅಕ್ಕ ಬಾ ಒಂದು, ಹಾಗೆ ಶುಭಾಶಯ ಕೋರಿ ನಾನು ಉಡುಗೊರೆ ಕೊಟ್ಟೋಗೋಣ ಅಂತ ಬಂದೆ. ಆಯ್ತಪ್ಪ ಆಯಿತು ಬಾ ಬಾ ಬಾ. ಸೂರ್ಯ ಒಡೆಯನಂಗೆ ಹೋಗ್ತಾನೆ. ಅನಂತ ತಡೆದು ಹಿಡ್ಕೊಳ್ತಾಳೆ ಮೀನಾ. ಆಮೇಲೆ ಅವನು ತಂದಿರೋ ಉಡುಗೊರೆನ ತಗೊಂಡು, ಚೆನ್ನಾಗಿದೆ ಅಲ್ವಾ ಮೀನಾ, ತುಂಬ ಚೆನ್ನಾಗಿದೆ ಅಲ್ವಾ ಅಪ್ಪ, ಚೆನ್ನಾಗಿದೆ ಅಲ್ವಪ್ಪ, ಹ್ಞೂನಪ್ಪ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕಣೋ, ಪರವಾಗಿಲ್ಲ ಕಣೋ ಮಂಜ, ಒಳ್ಳೆ ಪಿಟಿಂಗ್ ತಂದಿದ್ದೀಯಾ, ಸರಿಯಾದ ಪಿಟಿಂಗ್ ತಂದಿದ್ದೀಯಾ, ಚೆನ್ನಾಗಿದೆ ಅಲ್ವೇನೇ ಮೀನಾ? ಹ್ಞೂ ಹೌದು ರೀ ಚೆನ್ನಾಗಿದೆ ಅಂತ ಅಂತಾಳೆ. ಅತ್ತೆ ಚೆನ್ನಾಗಿದೆ ಅಲ್ವಾ ಅಂದಾಗ ಕುಸುಮ ಪಾಪ ಭಯದಲ್ಲೇ ಹ್ಞೂ ಅಂದರೆ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಅದನ್ನು ಹಾಕೊಂಡಿದ್ದವನ ಹತ್ರಕ್ಕೆ ಬಂದ್ಬಿಟ್ಟು ಸ್ವಲ್ಪ ಗಾಂಚಲಿ ಮಾತಾಡ್ತಾ ಇರ್ತಾನೆ. ಲೈ ಮಂಜ, ಗಾಂಚಲಿ ಮಾತಾಡಿದರೆ ಗೊತ್ತಲ್ಲ, ಕೈ ಮುರಿದಿದ್ದೀನಿ, ಕಾಲು ಮುರಿದು ಬಿಡ್ತೀನಿ, ಹುಷಾರು ಅಂತ ಹೇಳಿ ಹೇಳ್ತಾನೆ. ಇಲ್ಲಿ ಸುಬ್ಬ ಪ್ಲ್ಯಾನ್ ಮಾಡಕ್ಕೆ ಕಳ್ಸಿರ್ತಾನೆ, ನೋಡು ಅದು ಫಂಕ್ಷನ್ ಆಗೋದಿಲ್ಲ, ಜಗಳದ ಗಂಜಲ್ಗಳಾಗೋಯ್ತಿದೆ, ಆ ರೀತಿ ತಯಾರು ಮಾಡಿದ್ದೀನಿ ಅವನ್ನ ಅಂತೇಳಿ ಕೊಚ್ಕೊಳ್ತಾ ಇರ್ತಾನೆ. ಅದೇ ರೀತಿಯಲ್ಲಿ ಇವನು ಕೆಡ್ಸೋಕ್ಕೆ ಅಂತಲೇ ಬಂದಿರ್ತಾನೆ, ಆದರೆ ಇವನ ಆಟ ಸಾಗೋದಿಲ್ಲ ಮಂಜಂದು. ಹಾಗಂತಿದ್ದಂಗೆ ಮೆಲ್ಲಗೆ ಎತ್ಲಿಂದ ಜಾರ್ಕತಾ ಇರ್ಬೇಕು ನೀನು, ನಡಿ ಮೊದಲು ಜಾಗ ಖಾಲಿ ಮಾಡು ಅಂತ ಕಳಿಸ್ಬಿಡ್ತಾನೆ. ಹೊರ್ಟೋಯ್ತಾನೆ. ಹೊರಟ ಮೇಲೆ ಇಲ್ಲಿ ಎಲ್ರದ್ದು ಕೂಡ ಅಭಿಪ್ರಾಯ ಕೇಳಿರ್ತಾಳಲ್ಲ ಶಾಂತಿ ಇದ್ದವಳು, ಅಬ್ಬ ಏನು ಹೇಳೋಣ, ಏನು ಅಲ್ಲ, ಹೂ ಕಟ್ಕೊಂಡು ಹೂ ಮಾರ್ಕೊಂಡು ಓಡಾಡಿದ್ದು ಓಡಾಡಿದ್ದೆ ಅಂತ ಹೇಳಿ ಹೇಳ್ತಾಳೆ. ಹೇಳಿದಾಗ ಅದಕ್ಕೆ ಇಲ್ಲಿ ಅಜ್ಜಿ ಇದ್ದವಳು, ಏನೇ ಶಾಂತಿ, ನಿನಗೆ ಮಾತ್ರ ಒಳ್ಳೆ ಮಾತೇ ಬರೋದಿಲ್ಲ ಅಲ್ವೇನೆ, ಹೌದಲ್ವಾ ಅಂತ ಅಂದಾಗ, ಅತ್ತೆ ಅಮ್ಮ ಅವಳ ಬುದ್ಧಿನೇ ಅಂಥದ್ದು, ಮನೋಜ ಅಂದಂಥ ಮಾತಿಗೂ ಕೂಡ ರಂಗನಾಥ್ ಅವರು ಅದನ್ನೇ ಹೇಳ್ತಾರೆ. ಇಲ್ಲಿ ಶ್ರೀಗಂಧ ಅದು ತೆಯ್ದಾಗ ಒಳ್ಳೆ ಪರಿಮಳ ಕೊಡ್ತದೆ, ಸಗಣಿನ ಹಣೆಗೊಚ್ಕೊಂಡ್ರೂ ಕೂಡ ಗಬ್ಬು ನಾರ್ತದೆ, ಹಾಗೆ ಮನೋಜನ ಬುದ್ಧಿ ಅಂತ ಹೇಳಿ ಹೇಳ್ತಾರೆ. ಹೇಳಿದಾಗ ಇಲ್ಲಿ ಬಹಳ ಬೇಸರ ಆಗುತ್ತೆ ಮೀನುಂಗು ಸೂರ್ಯಂಗು. ಆದರೂ ಹೇಳ್ತಾನೆ ಸೂರ್ಯ, ಸಕ್ಕರೆ ಅಮ್ಮ ಸಕ್ಕರೆ ಹೆಂಗೆ ಅಂದರೆ ಲಕ್ಕಿ, ಇಲ್ಲಿ ಮೀನನು ಕೂಡ ಶ್ರೀಮಂತರ ಮನೆಯಿಂದನೋ ಮಲೇಷ್ಯಾದಿಂದನೋ ಬಂದಿದ್ರೆ ಭಾಳ ಹೊಗಳವ್ರೇನೋ, ಆದರೆ ಅವಳು ಅಲ್ಲಿಂದ ಬಂದಿಲ್ಲ ನೋಡಿ, ಬಡವ್ರ ಮನೆಯಿಂದ ಬಂದವಳಲ್ಲ, ಹಾಗಾಗಿ ಅವಳನ್ನ ಕಂಡ್ರೆ ಅಷ್ಟಕ್ಕಷ್ಟೇ. ಹಂಗೇನಿಲ್ಲ, ನಾನು ತಂದಿಬ್ರು ಸೊಸೆರು, ಅದಕ್ಕೆ ಲಕ್ಕಿ ಅಂತಾಳೆ. ಏನೇ ಅವರಿಬ್ರು ಮಾತ್ರ ವಿಶೇಷ ನಿನಗೆ, ಸೂರ್ಯನೂ ಮೀನನ್ನು ಮಾತ್ರ ನಿನಗೆ ವಿಶೇಷ ಅಲ್ವೇನೆ ಅಂದಾಗ, ಅವರಿಬ್ರು ನಾನು ತಂದ ಸೊಸೆರು ಅತ್ತೆ, ಹಾಗಾಗಿ ಇವನ್ನೇನು ನಾನು ತಂದಿಲ್ವಲ್ಲ ಅಂತ ಅಂತಾರೆ. ಹಂಗಂದಾಗ ಹೌದೌದು ಬಿಡು ಸಕ್ಕರೆ, ಶ್ರೀಮಂತರ ಮನೆಯದಾಗಿದ್ರೆ ನಿನಗೆ ಸರಿ ಬರ್ತಿತ್ತು ಅಂತೇಳಿ ಸೂರ್ಯ ಹೇಳ್ತಾನೆ. ಅಂದ್ರೆ ಆಯಿತು, ಎಲ್ಲ ಲೇಟ್ ಆಯಿತು, ಮಲಗೋಣ ಅಪ್ಪ, ನಾನು ಮಾಡಿ ಮೇಲೆ ಹೋಗಿ ಮಲ್ಕೊಳ್ತೀನಿ ಅಂತೇಳಿ ಚಾಪೆ ದುಂಬಿ, ಬೆಳಗ್ಗೆ ನನಗೆ ಬಾಡಿಗೆ ಇದೆ ಅಂತೇಳಿ ಚಾಪೆ ದುಂಬು ತಗೊಂಡು ಹೋಗ್ಕೊಯ್ತಾನೆ. ಹೋದಾಗ ಈ ಕಡೆ ರೋಹಿಣಿ ಮತ್ತು ಹಾಗೆಯೇ ಶಾಂತಿ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಅಪ್ಪ, ಅವ್ರ ಮನೆಯಿಂದ ಎಲ್ಲ ಎಷ್ಟೊಂದು ಜನ ಬಂದಿದ್ರಲ್ವಾ ಅತ್ತೆ, ಹಾಂ ಅವರೆಲ್ಲ ಅಂದಾಗ ಹ್ಞೂನಮ್ಮ, ಆದರೆ ನಿಂದೆ ನಿನಗೆ ಮಾತ್ರ ಯಾರೂ ಬರೋಲ್ಲ ನೋಡು, ಅವಳ ಮನೆಯವರಾದರೆ ಕುಸುಮ, ಅವಳ ತಂಗಿ, ತಮ್ಮ ಎಲ್ಲ ಬಂದಿದ್ರು, ಬರ್ತಾರೆಲ್ಲ ಫಂಕ್ಷನ್ಗೆ, ಹಾಗೆಯೇ ಶ್ರುತಿ ಅಮ್ಮನೂ ಬಂದಿದ್ರು. ಹ್ಞೂ ನಿಮ್ಮ ಮನೇಲಿ ಮಾತ್ರ ಯಾರೂ ಬರೋದಿಲ್ಲ, ನಿಮ್ಮಮ್ಮ ಇದ್ದಿದ್ರೆ ಬರೋರೇನೋ, ಕಾಯಿಲೆ ಬಂದು ಸತ್ತೋದ್ರಲ್ಲ ಪಾಪ, ಏನು ಮಾಡ್ತೀನಿ, ನಿಮ್ಮಪ್ಪ ಜೈಲಲ್ಲಿದ್ದಾರೆ, ಆದರೂ ನಿಮ್ಮಪ್ಪ ಬಂದಮೇಲೆ ಬಂದು ನಿಮಗೆ ಗೊತ್ತೇ ಇದೆ ಅಲ್ವಾ ಅತ್ತೆ? ಹೌದಮ್ಮ, ಅವ್ರು ಬಂದರೆ ಬರ್ತಾರೇನೋ ಅಂತ ಹೇಳಿ ಹೇಳ್ತಾಳೆ. ಇಲ್ಲಿ ಮಲಗಕ್ಕೆ ಅಂತೇಳಿ ಹೊರಟಾಗ ಅದಕ್ಕೆ ರಂಗನಾಥ್ ಅವರು, ಬೇಡಪ್ಪ ಸೂರ್ಯ, ಇವತ್ತು ಯಾಕೋ ಹೊರಗಡೆ ಮಲ್ಕೋತೀಯ, ನನ್ನ ರೂಮಲ್ಲಿ ಮಲಗುವಂತೆ ಅಂದಾಗ ಶಾಂತಿ ಇದ್ದವಳು, ಏನ್ರಿ ನಿಮ್ಗೆ ಹುಷಾರಿಲ್ದವರು ನಿಮಗೆ ರೂಮ್ ಇಲ್ದಲೆ ಹೊರಗಡೆ ಮಲಗೋಕ್ಕಾಗುತ್ತಾ, ಆಗಲ್ಲ ಸುಮ್ಮನೆ ರೀ. ಯಾಕೆ ಮತ್ತು ಮನೋಜನ್ನೂ ರೋಹಿಣಿನೂ ಯಾಕೆ ಹೊರಗೆ ಮಲಗಿಸ್ಬಾರ್ದು, ಸೂರ್ಯನೂ ಮೀನನು ಒಳಗೆ ಮಲಗಬಾರ್ದಾ, ಅವ್ರೇನು ಮನುಷ್ಯರಲ್ವೇನೆ ನಿನಗೆ ಅಂದಾಗ, ಹಂಗಲ್ಲ ಅತ್ತೆ, ರೋಹಿಣಿ ಮತ್ತು ಶ್ರುತಿ ಕೆಲ್ಸಕ್ಕೆ ಹೋಗೋರು ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ಅವ್ರಿಗೆ ನಿದ್ದೆ ಸರಿಯಾಗಿ ಆಗ್ಬೇಕಲ್ವಾ, ಅದಕ್ಕೆ. ಓಹೋ ಹೋ ಹಂಗೆ, ಇವ್ರಿಗೆ ಮಾತ್ರ ಕೆಲಸ ಇಲ್ಲ ಅಲ್ವಾ, ಅವ್ನು ಕಾರು ಓಡಿಸಲ್ವೇನೆ ಬೆಳಗಾನ ಇಲ್ಲವ, ಅವನಿಗೆ ನಿದ್ದೆ ಚೆನ್ನಾಗಾಗಬಾರ್ದಾ, ಏನು ಬುದ್ಧಿನೇ ನಿಂದು. ಅದಕ್ಕೆ ರಂಗನಾಥ್ ಅವರು, ಬೇಡಪ್ಪ ನೀನು ನಮ್ಮ ರೂಮಲ್ಲಿ ಮಲಗುವಂತೆ, ಮತ್ತು ಹೋಗ್ಲಿ ಮನೋಜ ರೋಹಿಣಿ ಇಲ್ವಾ, ಈಚೆ ಮಲಗಿಸು, ಅವ್ರ ರೂಮಲ್ಲಿ ಮಲ್ಕೊಳ್ಳಿ ಅಂತಿದ್ದಾಗೇ ಮನೋಜ, ಇಲ್ಲ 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 ನನಗೆ ನಿದ್ದೆ ಬರೋದಿಲ್ಲ, ಹೋಗೋಣ ನಡಿ ರೋಹಿಣಿ ಅಂತ ಅಂತಾನೆ. ಬೇಡ ಬಿಡುವತ್ತೆ, ಬೇಡ ಬಿಡಮ್ಮ, ಪರವಾಗಿಲ್ಲ ಲಕ್ಕಿ ಬೇಡ, ನಾನೇನು ನನಗೇನು ಹೊರ್ಗಡೆ ಮಲಗಿದ್ರೆ ನಾವು ಎಲ್ಲಿ ಮಲಗಿದ್ರು ನಿದ್ದೆ ಬರ್ತದೆ, ಬೇಡ ಅಂತಿದ್ದಾಗೇನೆ ಅವನೇ ಬೇಡ ಅಂದ್ನಲ್ಲ ನಡಿ ರೋಹಿಣಿ ಅಂತ ಹೊರಟೋಗ್ಬಿಡ್ತಾನೆ ಮನೋಜ.
ಆನಂತರ ಶ್ರುತಿ ಮತ್ತು ರವಿ ನಿಂತಿರ್ತಾರೆ. ರವಿ ಇದ್ದವನು, ನಮ್ಮ ರೂಮಲ್ಲೇ ಮಲಗು ಸೂರ್ಯ, ಇವತ್ತ ನಾವು ಹೊರಗಡೆ ಮಲಗ್ತೀವಿ. ಏನು ಶ್ರುತಿ? ಹಂಗೆ ನನಗೇನು ತೊಂದರೆ ಇಲ್ಲಪ್ಪ, ಮಲಗೋಣ. ಅದಕ್ಕೆ ಶಾಂತಿ ಇದ್ದವಳು, ಅಯ್ಯೋ ಬೇಡ, ದೊಡ್ಡ ಮನೆ ಸೊಸೆ, ಅವಳು ಮಂಚದ ಮೇಲೆ ಮಲಗ್ಸೋದ್ಬಿಟ್ಟು ಅವಳು ನೆಲದ ಮೇಲೆ ಮಲಗೋಕ್ಕಾಗುತ್ತೇನೋ? ಹಂಗೇನಿಲ್ಲ, ಆ ಥರ ಏನಿಲ್ಲ, ಮಲಗಿ ಪರವಾಗಿಲ್ಲ ಅಂತ ಹೇಳ್ತಾರೆ. ಆದರೂ ಬೇಡ ಪರವಾಗಿಲ್ಲ ಬಿಡು, ಮಲ್ಕೋತೀವಿ ಹೊರ್ಗಡೆನೆ ಅಂತ ಹೇಳಿ ಬರ್ತಾರೆ. ಬಂದಾಗ ಅಷ್ಟರಲ್ಲಿ ಮೀನಾ ಒಳಗಡೆಗೆ ಹೋಗಿ ನೀರು ತೊಗೊಬರೋಕ್ಕೆ ಅಂತ ಹೋಗಿರ್ತಾಳೆ. ಶ್ರುತಿ ಬಂದ್ಬಿಟ್ಟು, ಈ ಟೆಂಟ್ ತಗೊಳ್ಳಿ, ಈ ಟೆಂಟ್ ತೊಗೊಂಡು ಮಲ್ಕೊಳ್ಳಿ, ನಾವು ಹೊರ್ಗಡೆ ಹೋದಾಗ ನಾವು ಹೀಗೆ ಮಲಗೋದು ಅಂದಾಗ, ಏನಕ್ಕೆ ಈ ಟೆಂಟು? ಏ ಇರಲಿ ತಗೊಳ್ಳಿ, ಟೆಂಟಲ್ಲಿ ಮಲ್ಕೊಳ್ಳಿ ಅಂತ ಹೇಳಿ ಅವಳು ಗೇಲಿ ಮಾಡಿಬಿಟ್ಟು ಹೊರ್ಟೋಯ್ತಾಳೆ. ಆದರೆ ಮೀನಾಗೆ ಅದ್ರ ಒಳ ಅರ್ಥ ಅರ್ಥ ಆಗೋದೇ ಇಲ್ಲ. ಸರಿ ತಗೊಂಡು ಬರ್ತಾಳೆ. ಬಂದ್ಬಿಟ್ಟು ಮಾಡಿ ಮೇಲೆ ಅಂತ ಹೇಳಿ ಇಬ್ಬರು ಮಲಗಕ್ಕೆ ಹೋಗ್ತಾರೆ. ರಂಗನಾಥ್ ಅವರು ಬಹಳ ನೊಂದ್ಕೊಡ್ತಾರೆ, ಪಾಪ ಎಲ್ಲ ರೂಮಲ್ಲಿ ಮಲ್ಕೊಂಡ್ರೆ ಇವನು ಮಾತ್ರ ಆಚೆ ಮಲಗ್ತಾನಲ್ಲ ಅಂತ ಹೇಳಿ. ಆಗಲೇ ಎಲ್ಲೋ ಒಂದು ಕಡೆ ನನ್ನ ಮಗನೂ ಕೂಡ ರೂಮಲ್ಲಿ ಮಲಗಬೇಕು, ನನ್ನ ಮಗ ಸೊಸೆ ಅನ್ನೋದು ಅವ್ರಿಗೆ ಮನಸ್ಸಿನ ಅಂತರಾಳದಲ್ಲಿ ಅನ್ಲಿಕ್ಕೆ ಶುರುವಾಗಿ ಅನ್ಸ್ಲಿಕ್ಕೆ ಶುರುವಾಗಿರ್ತದೆ. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮುಗ್ದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.